Dharmasthala ಊತಿಟ್ಟ ಶವಗಳ ಪ್ರಕರಣ ಕ್ಷಣ ಕ್ಷಣವೂ ಬಹಳ ಕುತೂಹಲ ಮೂಡಿಸುತ್ತಿದೆ ಪ್ರಕರಣ. ನೇತ್ರಾವತಿ ಸ್ನಾನಘಟ್ಟದಲ್ಲಿ ಭೀಮನಿಂದ ಶವ ಊತಿಟ್ಟ ಜಾಗವನ್ನ ತೋರಿಸಲಾಗ್ತಿದೆ. ಧರ್ಮಸ್ಥಳದ ಸ್ನಾನಘಟ್ಟದಿಂದ ಎರಡರಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಪರಿಶೀಲನೆ. ಹಿಂದೆ ಊತಿಟ್ಟ ಶವದ ಜಾಗಗಳನ್ನ ಎಲ್ಲವನ್ನ ಪರಿಶೀಲನೆ ಮಾಡುತ್ತಾ ಎಸ್ಐಟಿ. ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಸ್ಥಳಕ್ಕೆ ಬಂದಿದ್ದಾರೆ ಎಸ್ಐಟಿ ಟೀಮ್. ಆರೆ ಗುದ್ದಲಿ ಪಿಕಾಸಿಯೊಂದಿಗೆ ತಂಡ ಎಂಟ್ರಿ. bheema ತೋರಿಸಿದ ಜಾಗವನ್ನ ಸ್ವಚ್ಛತೆ ಮಾಡುತ್ತಿರುವ ಅಧಿಕಾರಿಗಳು. ಶುರುವಾಯ್ತು ತಲೆಬುರುಡೆಗಳ ಲೆಕ್ಕಾಚಾರ. ಇಷ್ಟು ವರ್ಷಗಳ ನಂತರ ಏನು ಸಿಗುತ್ತೆ? ಸಿಗಲ್ಲ. ಧರ್ಮಸ್ಥಳದಲ್ಲಿ ಶುರುವಾಯ್ತು ರೇಪಿಸ್ಟ್ಗಳಿಗೆ ಢವ ಢವ. ಇಡೀ ರಾಷ್ಟ್ರವೇ ಧರ್ಮಸ್ಥಳದಲ್ಲಿ ನಡೆದಿರುವ ಘಟನೆಯ ಬಗ್ಗೆ ಗಮನಿಸುತ್ತಿದೆ. ರಾಷ್ಟ್ರದ ಚಿತ್ತ ಧರ್ಮಸ್ಥಳದತ್ತ.